ಹೊಳೆನರಸೀಪುರ ಪಟ್ಟಣದ ಕನಕ ಭವನದಲ್ಲಿ ಡಿಸಿ ಸಾಹೇಬ ಎಂಬ ಅಭಿನಂದನಾ ಗ್ರಂಥದ ಲೋಕಾರ್ಪಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಆಯೋಜನೆ ಕುರಿತು ಸುದ್ದಿಗೋಷ್ಠಿ ಆಯೋಜಿಸಲಾಗಿತ್ತು. ಬೆಂಗಳೂರಿನ ಮೀಡಿಯಾ ಸೊಲ್ಯೂಷನ್ ಪ್ರಕಾಶನ ಸಂಸ್ಥೆಯವರು ಹೊರತಂದಿರುವ ಡಿಸಿ ಸಾಹೇಬ ಎಂಬ ಅಭಿನಂದನಾ ಗ್ರಂಥದ ಲೋಕಾರ್ಪಣೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಜುಲೈ ಏಳರ ಭಾನುವಾರ ಕನಕ ಭವನದಲ್ಲಿ ಹಿರಿಸೇವೆ ಶ್ರೀ ಸಾಯಿಬಾಬಾ ಆಶ್ರಮದ ಪೂಜ್ಯ ಶ್ರೀ ಗುರುಮೂರ್ತಿ ಗುರೂಜಿ ಅವರ ಉಪಸ್ಥಿತಿಯಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ತಾಲೂಕು ಕುರುಬರ ಸಂಘದ ಅಧ್ಯಕ್ಷರು ಹಾಗೂ ನಿವೃತ್ತ ಜಿಲ್ಲಾಧಿಕಾರಿಗಳಾದ ಎಸ್ ಪುಟ್ಟಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಸಹಕಾರ ಸಚಿವರಾದ ಕೆ ಎನ್ ರಾಜಣ್ಣ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಅಭಿನಂದನಾ ಗ್ರಂಥದ ಲೋಕಾರ್ಪಣೆ ಮಾಡಲಿದ್ದಾರೆ ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸದ ಶ್ರೇಯಸ್ ಪಟೇಲ್ ವಹಿಸಲಿದ್ದಾರೆ ಎಂದರು. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವರುಗಳಾದ ಎಚ್ ಎಂ ರೇವಣ್ಣ ಹಾಗೂ ಎಚ್ ವಿಶ್ವನಾಥ್, ನಿವೃತ್ತ ರಾಜ್ಯ ಮುಖ್ಯ ಮುಖ್ಯ ಚುನಾವಣಾ ಆಯುಕ್ತರಾದ ಪಿ ಎಸ್ ಶ್ರೀನಿವಾಸಾಚಾರ್, ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಸದಸ್ಯ ಜಿ ಎಸ್ ನಾರಾಯಣಸ್ವಾಮಿ, ನಿವೃತ್ತ ಜಿಲ್ಲಾಧಿಕಾರಿ ವಿ ಶಂಕರ್ ಐಎಎಸ್, ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾದ K N Lingappa K A S ಹಾಗೂ ಗಣ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮ ಜರುಗಲಿದೆ ಎಂದರು. ಬೆಂಗಳೂರು ಮೀಡಿಯಾ ಸೊಲ್ಯೂಷನ್ ಪ್ರಕಾಶನ ಸಂಸ್ಥೆಯ ಶಂಕರ್ ಎಚ್ ಎಂ, ಹಿರೇಹಳ್ಳಿ ಕೊಪ್ಪಲು, ಹಳ್ಳಿ ಮೈಸೂರು ಹೋಬಳಿ ಕುರುಬ ಸಂಘದ ಅಧ್ಯಕ್ಷ ಪುಟ್ಟೇಗೌಡ, ವಕೀಲರಾದ ಹರೀಶ್, ಮುಖಂಡರಾದ ಎಚ್ ಎಂ ನಿಂಗೇಗೌಡ, ರಾಜೇಗೌಡ, ಅಣ್ಣೇಗೌಡ, ಮಲ್ಲೇಗೌಡ, ಎ ಡಿ ಶಾಂತರಾಜು, ಪುಟ್ಟೇಗೌಡ, ಕೃಷ್ಣೇಗೌಡ, ಮೆಣಿಗನಹಳ್ಳಿ ಮಂಜೇಗೌಡ, ಕುಮಾರ್ ಆಡ್ಯ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಈ ದಿನ ತಮ್ಮನ್ನು ಈ ಸಭೆಗೆ ಹೃತ್ಪೂರ್ವಕದಿಂದ ಸ್ವಾಗತಿಸ್ತೇನೆ. ತಮ್ಮನ್ನೆಲ್ಲ ಕರೆದ ಉದ್ದೇಶ ಇಷ್ಟೇ, ನಾವು ನಮ್ಮ ನಡೆದು ಬಂದ ದಾರಿಯನ್ನು ನಮ್ಮ ಕಮ್ಯುನಿಕೇಷನ್ ಅವರು, ಮೀಡಿಯಾ ಸೊಲ್ಯೂಷನ್ ಪ್ರಕಾಶ್ ಸಂಸ್ಥೆಯವರು ಇದು ಮೂರು ವರ್ಷದ ಹಿಂದೆ ನನ್ನ ಹತ್ರ ಬಂದು ಇದ್ರ ಬಗ್ಗೆ ಒಂದು ಮಾಹಿತಿ ಸಂಗ್ರಹ ಮಾಡಿ ಒಂದು ಪುಸ್ತಕ ಮಾಡ್ತೀವಿ ಸ್ವಾಮಿ ಅಂತ ಹೇಳಿದರು. ಅದು ಇಷ್ಟು ದಿವಸ ಎಳೆದು ಈಗ ಹೊರಗೆ ಬಂದಿದೆ, ಪುಸ್ತಕ ಬಂದಿದೆ. ಅದನ್ನು ನಾವು ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಇದೇ ಸ- ಕನಕ ಭವನದಲ್ಲಿ ನಾವು ಅದನ್ನು ಪುಸ್ತಕ ಬಿಡುಗಡೆ, ಅದು ಈ ಪುಸ್ತಕದ ಇದು ಗ್ರಂಥದ ಹೆಸರು ಡಿ ಸಿ ಸಾಹೇಬ ಎಂಬ ಇದನ್ನು ಗ್ರಂಥವನ್ನು ಕೊಟ್ಟಿದ್ದಾರೆ, ಹೆಸರು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಅದನ್ನು ಏಳನೇ ತಾರೀಕಿಗೆ ಡಿಸೈಡ್ ಮಾಡಿ ಅದನ್ನು ಉದ್ಘಾಟನೆ ಮಾಡಲಿಕ್ಕೆ, ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ತಗೊಂಡಿದ್ದೀವಿ. ಇವತ್ತು ಅದರ ಬಗ್ಗೆ ನಿರ್ದೇಶಕ ಸಭೆಯನ್ನು ಕೂಡ ಚರ್ಚೆ ಮಾಡಿದ್ದೇನೆ. ಈ ಸಭೆಗೆ, ಈ ಪುಸ್ತಕ ಪುಸ್ತಕ ಬಿಡುಗಡೆ ಸಭೆಗೆ ಶ್ರೀಯುತ ಕೆ ಎನ್ ರಾಜಣ್ಣವರು, ಮಾನ್ಯ ಸಹಕಾರ ಸಚಿವರು ಮತ್ತು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡ್ತಾರೆ ಹಾಗೂ ಗ್ರಂಥವನ್ನು ಲೋಕಾರ್ಪಣೆ ಮಾಡ್ತಾರೆ. ಈ ಇದರ ಅಧ್ಯಕ್ಷತೆಯನ್ನು ಶ್ರೀಯುತ ಶ್ರೇಯಸ್ ಪಟೇಲರು, ಮಾನ್ಯ ಲೋಕಸಭಾ ಸದಸ್ಯರು, ಹಾಸನ ಲೋಕಸಭಾ ಕ್ಷೇತ್ರ ಇವರು ವಹಿಸಿಕೊಂಡಿದ್ದಾರೆ ವಹಿಸಿಕೊಳ್ಳುತ್ತಿದ್ದಾರೆ. ಗೌರವ ಗೌರವಾನ್ವಿತ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಎಚ್ ಎಂ ರೇವಣ್ಣವರು, ಮಾಜಿ ಸಚಿವರು, ಅಧ್ಯಕ್ಷರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ, ಕರ್ನಾಟಕ ಸರ್ಕಾರ ಇವರು ಮತ್ತು ಶ್ರೀ ಎಚ್ ವಿಶ್ವನಾಥ್ ಅವರು, ಮಾಜಿ ಸಚಿವರು ಮತ್ತು ವಿಧಾನ ಪರಿಷತ್ ಸದಸ್ಯರು ಸಂವಿಧಾನ ಗ್ರಂಥದ ಕುರಿತು ಮಾತುಕತೆ ನಡೆಸಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಶ್ರೀ ಪಿ ಎನ್ ಶ್ರೀನಿವಾಸಾಚಾರಿ, ಹಿರಿಯ I A S ಅಧಿಕಾರಿಗಳು, ರಾಜ್ಯ ಮುಖ್ಯ ಚುನಾವಣಾ ಆಯುಕ್ತರಾಗಿ ನಿವೃತ್ತರಾಗಿರುವಂಥ ಅವರು ಅವರು ಈ ಜಿಲ್ಲೆಯ ಸಕಲೇಶಪುರದಲ್ಲಿ ಮೊದಲು ಜಾಯಿನ್ ಆದಾಗ ಅಸಿಸ್ಟೆಂಟ್ ಕಮಿಷನರ್ ಕೆಲಸ ಮಾಡಿದವರು. ಹಾಗೆ ಬಿ ಪಿ ಕಂಜಿರಾಮ್ ಅಂತ I A S ಅಧಿಕಾರಿ, ಕರ್ನಾಟಕ ಲೋಕಸೇವಾ ಆಯೋಗದ ಮಾಜಿ ಸದಸ್ಯರು. ಇವರು ಹಾಸನ ಜಿಲ್ಲೆ ಜಿಲ್ಲಾಧಿಕಾರಿಯಾಗಿ ಕೂಡ ಕೆಲಸ ಮಾಡಿದವರು. ಜಿ ಎಸ್ ನಾರಾಯಣ ಸ್ವಾಮಿ ಕಂದಾಯ ಇಲಾಖೆ ಕಾರ್ಯದರ್ಶಿಯಾಗಿ ನಿವೃತ್ತರಾಗಿದ್ದಾರೆ. ಅವರು I A S. ಅವರು ಹಾಸನ ಜಿಲ್ಲೆ ಸಿ ಇ ಒ ಆಗಿ ಜಡ್ಪಿಲಿ ಕೆಲಸ ಮಾಡಿದಂಥವ್ರು. ವಿ ಶಂಕರ್ ಅಂತ I A S, ನಿವೃತ್ತ ಜಿಲ್ಲಾಧಿಕಾರಿಗಳು, ಬೆಂಗಳೂರು ನಗರ ಜಿಲ್ಲೆ. Shri N K N Lingappa K S, ಮಾಜಿ ಸದಸ್ಯರು, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ.